ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಟ್ಟು ಕಾಶ್ಮೀರದ ಜನಸಂಖ್ಯೆ ಒಂದು ಕೋಟಿ ಹದಿನೆಂಟು ಲಕ್ಷ. ನಾನು ಹೇಳ್ತಾ ಇರೋದು ಕೇವಲ ಮತ್ತು ಕೇವಲ ಕಾಶ್ಮೀರದ ಜನಸಂಖ್ಯೆ, ಜಮ್ಮು ಕಾಶ್ಮೀರ ಅಲ್ಲ. ಜಮ್ಮುವಿನ ಜನಸಂಖ್ಯೆ ಎಂಬತ್ತೈದು ಲಕ್ಷ ಇದೆ. ಜಮ್ಮುವಿಗೂ ಮತ್ತು ಕಾಶ್ಮೀರಕ್ಕೂ ಎರಡು ನೂರ ಅರವತ್ತಾರು ಕಿಲೋಮೀಟರ್ ದೂರ ಇದೆ. ಇದು ಹೇಗಿದೆ ಅಂದರೆ ರಾಯಚೂರು ಬಳ್ಳಾರಿ ಅನ್ನಂಗೆ. ರಾಯಚೂರು ಬಳ್ಳಾರಿ ಅಕ್ಕಪಕ್ಕದಲ್ಲಿದ್ದಾವಂತ ಎಲ್ಲರೂ ತಿಳ್ಕೊತಾರೆ, ಆದರೆ ರಾಯಚೂರೇ ಬೇರೆ ಕಡೆ ಇದೆ, ಬಳ್ಳಾರಿನೇ ಬೇರೆ, ತಮಗೆಲ್ಲ ಗೊತ್ತಿರೋ ವಿಚಾರ. ಹಾಗೆ ಜಮ್ಮು ಕಾಶ್ಮೀರ ಕೂಡ ಹಾಗೆಯೇ. ಸಮಸ್ಯೆ ಏನಾಗಿದೆ ಅಂದರೆ, ಎರಡೂ ಭೌಗೋಳಿಕವಾಗಿ ಮತ್ತು ಜನಸಂಖ್ಯೆಯ ದೃಷ್ಟಿಯಿಂದ ಅಥವಾ ಅಲ್ಲಿಯ ಧಾರ್ಮಿಕ ದೃಷ್ಟಿಯಿಂದ ಎರಡು ಸಂಪೂರ್ಣವಾಗಿ ಭಿನ್ನವಾಗಿರುವಂಥ ಪ್ರದೇಶಗಳು. ಜಮ್ಮುವಿನಲ್ಲಿ ಹಿಂದೂಗಳ ಜನಸಂಖ್ಯೆ ಜಾಸ್ತಿ ಇದೆ, ಬಹುಸಂಖ್ಯಾತ ಹಿಂದೂಗಳಿದ್ದಾರೆ. ಕಾಶ್ಮೀರದಲ್ಲಿ ಶೇಕಡ ತೊಂಬತ್ತೇಳರಷ್ಟು ಮುಸಲ್ಮಾನರಿದ್ದಾರೆ. ಕಾಶ್ಮೀರದಲ್ಲಿ ಒಂದು ಕೋಟಿ ಹದಿನೆಂಟು ಲಕ್ಷ ಜನ ಜನಸಂಖ್ಯೆ ಇದೆ, ಅದರಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ಜನ ಮುಸಲ್ಮಾನರಿದ್ದಾರೆ. ಅಲ್ಲಿ ಒಂದು ಕೃಷಿಯನ್ನು ಅವಲಂಬಿಸಿದ ಜನ, ಅದು ಸೇಬುವನ್ನು ಬೆಳೀತಾರೆ, ಸಾಸಿವೆಯನ್ನು ಬೆಳೀತಾರೆ, ಕೇಶರ್ ಬರುತ್ತೆ. ಅದು ಬಿಟ್ಟರೆ ಮುಖ್ಯವಾದಂಥ ಅಲ್ಲಿ ವಹಿವಾಟು ಏನಪ್ಪ ಅಂತಂದರೆ ಟೂರಿಸಂ. ಪ್ರವಾಸೋದ್ಯಮದ ಮೇಲೆಯೇ ನೂರಕ್ಕೆ ನೂರರಷ್ಟು ನಿರ್ಭರಗೊಂಡಿರುವಂಥ ರಾಜ್ಯ, ಯಾವಾಗಲೂ ವಾತಾನುಕೂಲ ಇರಲಾರದಂಥ ಪ್ರದೇಶ. ಚಳಿಗಾಲ ಹತ್ತಿರ ಬಂತು ಅಂದ ತಕ್ಷಣ DalLake, ನಗೀನಾ ಲೇಕು, ಎಲ್ಲ ಲೇಕ್ಗಳು ಮಂಜುಗಡ್ಡೆಗಳಾಗಿಬಿಡ್ತವೆ. ಯಾರು ಓಡಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ಪರಿಸ್ಥಿತಿ ಉಂಟಾಗತ್ತೆ. ಮುಂಚೆ ರಾಂಬನ್ನಲ್ಲಿದ್ದಂಥ ಆ ಟನಲ್ ಇದೆಯಲ್ಲ, ಜವಾಹರ್ ಟನಲ್ಲು, ಆ ಟನಲ್ಲೇ ಬ್ಲಾಕ್ ಆಗಿಬಿಡೋದು, ಒಳಗಿರೋರು ಒಳಗೆ, ಹೊರಗಿರೋರು ಹೊರಗೆ, ಆ ರೀತಿಯಾದಂಥ ಸ್ಥಿತಿ ಆಗೋದು. ಎಷ್ಟೋ ಜನ ಅಕಾಲ ಮೃತ್ಯುವಿಗೆ ಈಡಾಗ್ತಾ ಇದ್ರು. ಅಂಥದ್ದು ಸನ್ನಿವೇಶಗಳು ಬೇಕಾದಷ್ಟು ಸಲ ಆಗಿರೋದುಂಟು. ಈಗ ಏನಾಗಿದೆ, ಈ ಒಂದು ಕೋಟಿ ಹದಿನೆಂಟು ಲಕ್ಷದಲ್ಲಿರುವಂಥ ಒಂದು ಕೋಟಿ ಹದಿನೈದು ಲಕ್ಷ ಮುಸಲ್ಮಾನರು ಏನಿದ್ದಾರೆ, ಅವ್ರು ನಾನು ನಿಮ್ಗೆ ಹೇಳ್ದ ಹಾಗೆ ಅವರು ಟೂರಿಸಂ ಮೇಲೆ ನಿರ್ಭರಗೊಂಡಿರುವಂಥ ಜನ ಪ್ರಾಯಶಃ. ನಿನ್ನೆ ನಡೆದಂಥ ಘಟನೆ ಇದೆಯಲ್ಲ, ಈ ಘಟನೆ ಎಂಥ ವಿಕೋಪಕ್ಕೆ ಹೋಗಿಬಿಟ್ಟಿದೆ ಅಂತಂದರೆ, ಇಡೀ ದೇಶಾದ್ಯಂತ ಏಕಕಾಲದಲ್ಲಿ ಎಲ್ಲ ಟೂರಿಸ್ಟ್ಗಳು ಕೂಡ ಕಾಶ್ಮೀರಕ್ಕೆ ಹೋಗ್ತಾ ಇರುವಂಥ ತಮ್ಮ ಪ್ರಯಾಣವನ್ನು ರದ್ದುಗೊಳಿಸ್ತಾ ಇದ್ದಾರೆ. ನೀವು ಯಾವುದೇ ಟೂರಿಸ್ಟ್ ಏಜೆನ್ಸಿಗೆ ಫೋನ್ ಮಾಡಿ ಕೇಳಿ, ಯಾವುದೋ ಏರ್ಲೈನ್ಸಿಗೆ ಫೋನ್ ಮಾಡಿ ಕೇಳಿ, ಯಾರನ್ನೇ ಕೇಳಿದರೂ ಕೂಡ ಯಾರೂ ಕೂಡ ಕಾಶ್ಮೀರ ಕಡೆ ಹೋಗಲಿಕ್ಕೆ ಸಿದ್ಧರಿಲ್ಲ. ಪರಿಸ್ಥಿತಿ ಆಗಿದೆ. ಯಾರು ನಮ್ಮ ಹಣೆ ಗಟ್ಟಿದೆ ಅಂತ ತಾವೇ ಹೋಗಿ ಗೋಡೆಗೆ ತಾವೇ ಗುದ್ಕೋತಾರೆ. ಅಂಥ ಸ್ಥಿತಿಯಲ್ಲಿರುವಾಗ ಈಗ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಕಾಶ್ಮೀರದ ಜನರಿಗೆ ಆಗಿರೋದು ಅಂದರೆ, ಎಲ್ಲಿ ಪ್ರವಾಸಿಗರು ಕಾಶ್ಮೀರಕ್ಕೆ ಬರುವುದೇ ಇಲ್ಲ.
ಪಹಲ್ಗಾಮ್ ಇರ್ಬೋದು, Srinagar ಇರ್ಬೋದು, ಗುಲ್ಮಾರ್ಗ್ ಇರ್ಬೋದು, ಟಂಗ್ಮಾರ್ಗ್ ಇರ್ಬೋದು, ಅನಂತ್ನಾಗ್ ಇರಬಹುದು, ಬಾರಾಮುಲಾ ಇರಬಹುದು, ಯಾವುದೇ ಪ್ರದೇಶದಲ್ಲಿರುವಂಥ ಎಲ್ಲ ಟೂರಿಸ್ಟ್ ಪ್ಲೇಸ್ಗಳಿಗೆ ಇದ್ದಕ್ಕಿದ್ದ ಹಾಗೆ ಪ್ರವಾಸಿಗರೇ ಬರದೆ ಹೋದರೆ ಇವರ ಜೀವನದ ಗತಿ ಏನು ಅನ್ನುವಂಥ ಪ್ರಶ್ನೆ ಅವರನ್ನು ಕಾಡಲಿಕ್ಕೆ ಶುರುವಾಗಿದೆ. ಇದಕ್ಕೆ ಅವರು ಆಡ್ತಾ ಇರುವ ನಾಟಕ ಏನು? ಅವರು ನಿನ್ನೆ ಕ್ಯಾಂಡಲ್ ಲೈಟ್ ಪ್ರೊಟೆಸ್ಟನ್ನು ಶುರು ಮಾಡಿದರು ಪಹಲ್ಗಾಮ್ನಲ್ಲಿ. ಎಲ್ಲ ಗಡ್ಡ ಬಿಟ್ಕೊಂಡು ತಲೆಗೆ ಜಾಳಿಗೆ ಟೊಪ್ಪಿ ಹಾಕ್ಕೊಂಡು ಹಮ್ ಪಹಲೆ ಭಾರತೀಯ ಹೈ ಬಾದ್ ಮೇ ಹಮ್ ಕಾಶ್ಮೀರಿ ಹೈ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಯಾವ ಕಾಶ್ಮೀರಿಗಳು ನಾವು ಪ್ರತ್ಯೇಕ ಜನ, ನಾವು ನಮಗೂ ಭಾರತಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ರು. ಯಾವ ಕಾಶ್ಮೀರಿಗಳು ಪಾಕಿಸ್ತಾನದ ಜೆಂಡಾ ಹಿಡ್ಕೊಂಡು ಇಷ್ಟು ವರ್ಷ ಓಡಾಡ್ತಾ ಇದ್ರು ಅಂಥ ಜನ ಈಗ ನಾವು ಅವ್ರು ಹೇಳ್ತಾ ಇದ್ದಾರೆ, ನಾವು ಪಹಲೆ ಇಂಡಿಯನ್ ಹೈ ಬಾದ್ ಮೇ ಹಮ್ ಕಾಶ್ಮೀರಿ ಹೈ. ಈ ರೀತಿಯಾದಂಥ ಮಾತುಗಳನ್ನು ಆಡಲಿಕ್ಕೆ ಶುರು ಮಾಡಿದ್ದಾರೆ. ಕ್ಯಾಂಡಲ್ ಲೈಟ್ ಹಿಡ್ಕೊಂಡು ಪ್ರೊಟೆಸ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇವರನ್ನು ನಂಬಬೇಕಾ? ಇಂಥದ್ದೊಂದು ಪ್ರಶ್ನೆಯನ್ನು ಇಟ್ಕೊಂಡು ಇವತ್ತಿನ ಸಂಚಿಕೆಯನ್ನು ನಾನು ಮಾಡ್ತಾ ಇರೋದು. ರಾಜೀವ್ ದೀಕ್ಷಿತ್ ಬದುಕಿದಾಗ ಒಂದು ಮಾತನ್ನು ಹೇಳೋರು, ಅದ್ರ ಬಗ್ಗೆ ನಾವು ನೀವೀಗ ಮಂಥನವನ್ನು ಮಾಡೋಣ. ಅವ್ರು ಹೇಳೋರು, ಕಾಶ್ಮೀರದ ನಡುವನ್ನು ಮುರಿಬೇಕು ಅಂದರೆ, ಕಾಶ್ಮೀರದ ಶಕ್ತಿಯನ್ನು ಕುಗ್ಗಿಸಬೇಕು ಅಂದರೆ ಬೈಕಾಟ್ ಕಾಶ್ಮೀರ್ ಅಂತ ಒಂದು ದೊಡ್ಡ ಅಭಿಯಾನವನ್ನು ಮಾಡಬೇಕು. ತನ್ಮೂಲಕ ಆರ್ಥಿಕವಾಗಿ ಸಂಪೂರ್ಣವಾಗಿ ಅವರು ವಿವಶರಾಗಿ ಬಿಡಬೇಕು, ದುರ್ಬಲರಾಗಿ ಬಿಡಬೇಕು, ಹೀನಾತಿ ಹೀನ ಸ್ಥಿತಿಗೆ ಹೋಗ್ಬಿಡಬೇಕು. ಆವಾಗ ಟೆರರಿಸಂ ಬೇಡ ಅನ್ನುವಂಥ ಸ್ಥಿತಿಗೆ ಬರ್ತಾರವರು. ಹೊಟ್ಟೆಗೆ ಅನ್ನ ಇಲ್ಲದೆ ಇದ್ರೆ ಮುಂದೇನು ಮಾಡ್ತಾರೆ ಅಂತ ಯಾವಾಗಲೂ ಹೇಳೋರು. ಇದು ಕೇಳುವವ್ರಿಗೆ ಅಮಾನವೀಯ ಅಂತ ಅನಿಸ್ಬಹುದು, ಅಥವಾ ಇದು ಪ್ರಾಕ್ಟಿಕಲಿ ಸಾಧ್ಯನಾ ಅಂತ ಅನಿಸ್ಬಹುದು. ಆದರೆ ಅವರು ಹೇಳುವ ಮಾತಲ್ಲಿ ತಥ್ಯ ಇದೆಯಾ ಅಂತ ಒಂದು ಸಲ ಆಲೋಚನೆ ಮಾಡಬೇಕಾದಂಥ ಪ್ರಸಂಗ. ಯಾಕೆ ಆ ಪ್ರಸಂಗ ಅಂತ ಹೇಳ್ತೇನೆ ನೋಡಿ. ಈಗ ಒಂದು ಈ ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ಸುಮಾರು ಇಪ್ಪತ್ತೆಂಟು ಜನ ಅಮಾಯಕರ ಸಾವಾಗಿದೆ. ಇವರೆಲ್ಲ ದೊಡ್ಡ ದೊಡ್ಡ ಕನಸುಗಳನ್ನು ಇಟ್ಕೊಂಡು ಖುಷಿ ಪಡ್ಲಿಕ್ಕೆ ಬಂದಂಥ ಜನ ಇವರು. ಇವ್ರನ್ನ ಮೋಸದಿಂದ ಸಾಯಿಸಲಾಗಿದೆ. ಬಂದಿರುವಂಥ ಟೆರರಿಸ್ಟ್ಗಳು ಇಂಡಿಯನ್ ಆರ್ಮಿ ಪೋಷಾಕುಗಳನ್ನು ಧರಿಸ್ಕೊಂಡ್ ಬಂದಿದ್ರು. ಅಷ್ಟೇ ಅಲ್ಲ, ಧರ್ಮವನ್ನು ಕೇಳಿ ಕೇಳಿ ಹೊಡೆದು ಸಾಯಿಸಿದ್ರು. ಹೀಗಿರುವಾಗ ಈಗ ಇದನ್ನು ನಾವು ಮರ್ತೀವಿ ಅಂತ ತಿಳ್ಕೊಳ್ಳಿ, ಕಾಲಾಂತರದಲ್ಲಿ ಇದು ಮರ್ತು ಹೋಗ್ಬಿಡುತ್ತೆ. ಹೇಗೆ ಹತ್ತೊಂಬತ್ತು ನೂರ ತೊಂಬತ್ತು ಜನವರಿ ಹತ್ತೊಂಬತ್ತರ ಕಾಶ್ಮೀರದ ನರಮೇಧವನ್ನು ಮರ್ತು ಬಿಟ್ಟಿದ್ದೇವೆ ನಾವು, ಲಕ್ಷಾಂತರ ಹಿಂದೂಗಳನ್ನು ಕಳ್ಕೊಂಡಿದ್ದೀವಿ, ಕಾಶ್ಮೀರಿ ಪಂಡಿತರನ್ನ ಮರ್ತು ಹೋಗಿದೆ. ಸ್ವತಃ ಕೋರ್ಟಿನಲ್ಲಿ ಇದ್ರ ಕೋರ್ಟ್ ಕೇಸ್ ಹಾಕೋಣ, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕೋಣ ಅಂದರೆ ಸುಪ್ರೀಂ ಕೋರ್ಟ್ ಅವತ್ತಿನ ದಿವಸ ಹೇಳುತ್ತೆ, ಇಂಥ ಹಳೆಯ ಕಡತವನ್ನು ತೆಗೆದು ಮತ್ತೆ ವಿಚಾರಣೆ ಮಾಡುವ ಅಗತ್ಯ ಇದೆಯಾ ಅಂತ ಕೋರ್ಟ್ ಪ್ರಶ್ನೆ ಮಾಡುತ್ತೆ.
ಅದೇ ಕೋರ್ಟು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ದಿಲ್ಲಿಯಲ್ಲಿ ಸಿಖ್ಖರ ನರಮೇಧ ಆದದರ ಕುರಿತಾಗಿ ಪುನರ್ವಿಚಾರಣೆ ಮಾಡೋಣ ಅಂತ ಮೊನ್ನೆ ಹೇಳಿದೆ. ಇದರ ಕುರಿತಾಗಿ ಮರು ತನಿಖೆ ಆಗಬೇಕು ಅನ್ನುವಂಥ ಮಾತನ್ನು ಕೋರ್ಟ್ ಅಬ್ಸರ್ವೇಷನ್ನಲ್ಲಿ ಹೇಳಿದೆ. ಆದರೆ ಅದರ ನಂತರ ಆರು ವರ್ಷಗಳ ನಂತರ ಹತ್ತೊಂಬತ್ತು ನೂರ ತೊಂಬತ್ತು ಜನವರಿ ಹತ್ತೊಂಬತ್ತಕ್ಕಾದಂಥ ಕಾಶ್ಮೀರಿ ಪಂಡಿತರ ಮಾರಣ ಹೋಮ ಇದೆ, ಕಾಶ್ಮೀರಿ ಹಿಂದೂಗಳ ನರಮೇಧ ಏನಿದೆ ಅದ್ರ ಕುರಿತು ವಿಚಾರಣೆ ಮಾಡಿ ಅದನ್ನು ತನಿಖೆ ಮಾಡಿಸ್ಬೇಕು, ಅವರವರ ಆಸ್ತಿ ಅವ್ರಿಗೆ ಹೋಗಬೇಕು ಅಂತ ಹೇಳಿದರೆ ಅಷ್ಟು ಹಳೆಯ ಕೇಸ್ ಮಾಡಬೇಕಾದ ಅಗತ್ಯ ಇದೆಯಾ ಅಂತ ಕೇಳ್ತಾ ಇದೆ. ಈಗ ಪ್ರಶ್ನೆ, ಇದು ಮರ್ತೋಯ್ತು ಅಂತ ತಿಳ್ಕೊಳ್ಳಿ, ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳಾದ ಕೂಡ ಈ ಥರ ಗಲಾಟೆ ಆಗಿದ್ದು ಮರ್ತೋಯ್ತು. ಮತ್ತೆ ನಾವೆಲ್ಲ ಕಾಶ್ಮೀರಕ್ಕೆ ಹೋಗ್ತೀವಿ, Srinagar ಕ್ಕೆ ಹೋಗ್ತೀವಿ, ಬಾರಾಮುಲಾ ಹೋಗ್ತೀವಿ, ಅನಂತ್ನಾಗ್ ಹೋಗ್ತೀವಿ, ಪೆಹಲ್ಗಾಮ್ ಹೋಗ್ತೀವಿ, ಗುಲ್ಮಾರ್ಗ್ ಹೋಗ್ತೀವಿ, ಇದೇ ಜಾಗದಲ್ಲಿ ಅವತ್ತು ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ದು ಅಂತ ಇವರೇ ತೋರಿಸ್ತಾರೆ ನಮ್ಗೆ. ನೋಡಿ, ಇಲ್ಲೇ ಜನ ಸತ್ತೋಗಿದ್ದು, ಇಲ್ಲೇ ಗಲಾಟೆ ಆಗಿದ್ದು, ಹೇಗೆ ಸಿನಿಮಾ ಶೂಟಿಂಗ್ ಎಲ್ಲೆಲ್ಲಿ ನಡೀತು ಅಂತ ಮುಂಚೆ ಕಾಶ್ಮೀರದಲ್ಲಿ ತೋರಿಸ್ತಾ ಇದ್ರಲ್ಲ, ಎಲ್ಲ ಹಿಂದೆ ಬಾಸ್ ಹಿಂದಿ ಸಿನಿಮಾದ ಹಾಡುಗಳನ್ನು ಮುಂಚೆ ಚಿತ್ರೀಕರಣ ಮಾಡ್ತಾ ಇದ್ದದ್ದೇ ಕಾಶ್ಮೀರದಲ್ಲಿ. ಹಾಗೆಯೇ ತೋರಿಸುವಂಥ ಕಾಲ ಬರುತ್ತೆ. ಆವಾಗ ಜನ ಮರೆತು ಮೈ ಮರೆತು ಮತ್ತೆ ಓಡಾಡ್ಲಿಕ್ಕೆ ಶುರು ಮಾಡಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದ ಇಬ್ಬರು ಟೆರರಿಸ್ಟ್ಗಳು ಎಲ್ಲಿಂದನೋ ಬರ್ತಾರೆ, ಬಂದು ಮತ್ತೆ ಇದೇ ರೀತಿಯ ಮಾರಣ ಹೋಮವನ್ನು ಮಾಡ್ತಾರೆ. ಸರ್ಕಾರ ಏನು ಹೇಳುತ್ತೆ? ಸರ್ಕಾರ ಕಾಶ್ಮೀರ ನಮ್ಮ ಅಭಿನ್ನ ಅಂಗ, ನಾವು ಅದನ್ನು ನಮ್ಮ ಜೊತೆ ಸೇರಿಸ್ಕೋಬೇಕು, ನಾವು ಅಲ್ಲಿಗೆ ಹೋಗಬೇಕು, ಹೋಗುವ ಮೂಲಕ ಅದನ್ನು ಸಮೃದ್ಧಗೊಳಿಸಬೇಕು, ನಮ್ಮ ನಾಡನ್ನು ನಾವು ಕೈ ಬಿಟ್ಬಿಡಬಾರ್ದು ಅಂತ ಸರ್ಕಾರ ಹೇಳುತ್ತೆ. ಮೋದಿ ಸರ್ಕಾರ ಅಲ್ಲಿ ಮಾಲ್ಗಳನ್ನು ಓಪನ್ ಮಾಡಿಸತ್ತೆ, LalChowk ನಲ್ಲಿ ನಿರ ನಿರಂತರವಾಗಿ ಎಲ್ಲ ವ್ಯಾಪಾರ ವಹಿವಾಟು ನಡೆಯೋ ಹಾಗೆ ನೋಡ್ಕೊಳ್ಳುತ್ತೆ, ಎಲ್ಲ ಮಾಡುತ್ತೆ. ಆದರೆ ಈ ರೀತಿ ನುಸುಳುಕೋರರು ಬಂದು ದಾಳಿ ಮಾಡುವುದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯವಾಗ್ತಾ ಇಲ್ಲ. ಇದರ ಬಗ್ಗೆ ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಇದು. ಆದರೆ ವಿಚಿತ್ರ ಏನಪ್ಪ ಅಂತಂದರೆ, ಇದರ ಕುರಿತಾಗಿ ಒಬ್ಬರೇ ಒಬ್ಬರು ವಿಪಕ್ಷದವರು ಏನೂ ಮಾತಾಡೋದಿಲ್ಲ. ಅವರು ಇದನ್ನು ಖಂಡಿಸ್ತಾರೆ. ಇವತ್ತು ಮಲ್ಲಿಕಾರ್ಜುನ ಮುತ್ಯ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ದೇಶ ಒಗ್ಗಟ್ಟಾಗಿದೆ, ನಾವು ಕಾಶ್ಮೀರದಲ್ಲಿ ನಡೆದಂಥ ಈ ಮಾರಣ ಹೋಮವನ್ನು ಖಂಡಿಸ್ತೇವೆ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದೇ ಜನ ಎಂ ಜಿ ರೋಡಲ್ಲಿ ಬೆಂಗಳೂರಲ್ಲಿ ಮಾನವ ಸರಪಳಿಯನ್ನು ಮಾಡಿ ಯಾವ ಇಸ್ರೇಲಿಗಳ ಮೇಲೆ ದಾಳಿಯನ್ನು ಮಾಡಿ ಅಕ್ಟೋಬರ್ ಏಳನೇ ತಾರೀಕು ಮಾರಣ ಹೋಮ ಮಾಡ್ತಲ್ಲ, ಅಂಥವರ ಪರವಾಗಿ, ಹಮಾಸ್ ಉಗ್ರರ ಪರವಾಗಿ ಪ್ಯಾಲೆಸ್ಟೈನ್ ಹೆಸರಿನಲ್ಲಿ ಮಾನವ ಹಕ್ಕಿನ ಹೋರಾಟ ಮಾಡಿದರು. ನೆನ್ಪಿಟ್ಕೊಳ್ಳಿ, ಮರಿಬಾರ್ದು ನಾವು. ಸ್ವತಃ ಪ್ರಿಯಾಂಕಾ ವಾಡ್ರಾ ಸಂಸತ್ತಿಗೆ ಪ್ರವೇಶಿಸುವಾಗ ಪ್ಯಾಲೆಸ್ಟೈನಿಯನ್ ಬ್ಯಾಗ್ ಪರವಾಗಿ ಬ್ಯಾಗ್ ಹಾಕ್ಕೊಂಡು ಬರ್ತಾರೆ, ಘೋಷಣೆ ಹಾಕ್ಕೊಂಡು. ಅಂದರೆ ಇವರಿಗೆ ಇತರೆ ಧರ್ಮೀಯರ ಬಗ್ಗೆ ಯಾವುದೇ ರೀತಿಯಾದಂಥ ಕಕ್ಕುಲಾತಿನೂ ಇಲ್ಲ, ಅಂತಃಕರಣನೂ ಏನಿಲ್ಲ. ಈ ದೇಶದ ಮುಸಲ್ಮಾನರನ್ನು ಓಲೈಸಲಿಕ್ಕೆ ಏನೇನು ಬೇಕೋ ಅದನ್ನು ಮಾಡಲಿಕ್ಕೆ ಸದಾ ಸನ್ನದ್ಧರಾಗಿರ್ತಾರೆ. ಅದರ ವಿರುದ್ಧವಾಗಿ ಯಾರಾದರೂ ಒಂದು ಚೂರು ಧ್ವನಿಯನ್ನೆತ್ತಿದರೆ ಅವ್ರನ್ನ ಕೋಮುವಾದಿ ಅಂತ ಬಿಂಬಿಸುವ ಕೆಲಸ ಆಗತ್ತೆ.
ಪುಲ್ವಾಮಾ ಅಟ್ಯಾಕ್ ಆಯಿತು, ತಕ್ಷಣ ಬಾಲಾಕೋಟ್ ಸ್ಟ್ರೈಕ್ ಮಾಡಲಾಯಿತು. ನಮ್ಮ ರಾಹುಲ್ ಗಾಂಧಿ ಹೇಳಿದ್ದೇನು? ಸಾಕ್ಷ್ಯಾಧಾರ ಕೊಡಿ ಅಂತ ಕೇಳಿದರು. ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂದರು. ಎರಡನೇ ಪ್ರಕರಣ ಹೇಳ್ತೇನೆ, ಅದಕ್ಕಿಂತ ಮುಂಚಿನದು ಎರಡು ಸಾವಿರದ ಎಂಟು ನಡೆದಂಥ ಇಪ್ಪತ್ತಾರು ಬೈ ಲೆವೆನ್ ಏನು ಕೇಸ್ ಇದೆ ಅದ್ರ ಬಗ್ಗೆ ಹೇಳ್ತೇನೆ. ಉದ್ದೇಶಪೂರ್ವಕವಾಗಿ ದುರುದ್ದೇಶಪೂರ್ವಕವಾಗಿ ಭಾರತವನ್ನು ಅಭದ್ರಗೊಳಿಸಲಿಕ್ಕಾಗಿ ಮುಂಬೈ ಮೇಲೆ ದಾಳಿ ಮಾಡಲಾಯಿತು, ಉಗ್ರರ ದಾಳಿ ಮಾಡಲಾಯಿತು. ದಾಳಿ ಮಾಡಿದ ಸಂದರ್ಭದಲ್ಲಿ ಇದು ಹಿಂದೂ ಟೆರರಿಸಂ, ಸಫ್ರಾನ್ ಟೆರರಿಸಂ ಅಂತ ಬಿಂಬಿಸಲಿಕ್ಕೆ ದಿಗ್ವಿಜಯ್ ಸಿಂಗ್ ಓಪನ್ ಆದ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಪುಸ್ತಕ ಬಿಡುಗಡೆಯನ್ನು ಮಾಡ್ತಾರೆ. ಅಜ್ಮಲ್ ಕಸಬ್ ಕೈಗೆ ಕೇಸರಿ ದಾರವನ್ನು ಕಟ್ಟಿಸಲಾಗಿರುತ್ತೆ. ಬಂದಂಥ ಒಂಬತ್ತು ಜನ, ಅಜ್ಮಲ್ ಸೇರಿ ಹತ್ತು ಜನ, ಇಷ್ಟೂ ಜನ ಹಿಂದೂ ಭಯೋತ್ಪಾದಕರು ಅಂತ ಬಿಂಬಿಸಲಿಕ್ಕೆ ಹೈದರಾಬಾದಿನ ಒಂದು ಕಾಲೇಜಿನ I D card ಮಾಡಲಾಗಿರುತ್ತೆ. ಅಂದರೆ ನಾವು ಹಿಂದೂಗಳು ಎಷ್ಟು ಅಭದ್ರ ಸ್ಥಿತಿಯಲ್ಲಿದ್ದೀವಿ, ನಮ್ಮೊಳಗೆ ಇರುವಂಥ ಹಿತಶತ್ರುಗಳು ನಮ್ಮ ವಿರುದ್ಧ ಹೇಗೆ ಮಸಲತ್ತನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕಾಗಿ ನಾ ಇದನ್ನೆಲ್ಲ ಇಲ್ಲಿ ಉಲ್ಲೇಖ ಮಾಡ್ತಾ ಇರೋದು. ಈಗ ಕಾಶ್ಮೀರ ವಿಚಾರಕ್ಕೆ ಬರೋಣ. ಕಾಶ್ಮೀರದಲ್ಲಿ ಇವತ್ತಿನ ದಿವಸ ಕ್ಯಾಂಡಲ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಮುಸಲ್ಮಾನರು. ಇವರೆಲ್ಲ ಹಾಗಾದ್ರೆ ಭಾರತೀಯರು ಅಂತ ಇವತ್ತು ಹೇಳ್ತಾ ಇದ್ದಾರೆ. ಇವರೆಲ್ಲ ಭಾರತೀಯರ? ತಾತ್ವಿಕವಾಗಿ, ಸಾಂವಿಧಾನಿಕವಾಗಿ, ಕಾನೂನುಬದ್ಧವಾಗಿ ಇವರು ಭಾರತೀಯರಿರಬಹುದು. ಆದರೆ ಇವರ ಮನಸ್ಥಿತಿ ಇದೆಯಲ್ಲ, ಇವರ ಮನಸ್ಥಿತಿ ಪ್ರತ್ಯೇಕತಾವಾದದ ಮನಸ್ಥಿತಿ. ಇಷ್ಟು ದಿವಸ ಇವರು ಪಾಕಿಸ್ತಾನ ನಮ್ಮದು, ಪಾಕಿಸ್ತಾನ ನಮ್ಮದು ಅಂತ ಹೋರಾಟ ಮಾಡ್ತಾ ಇದ್ರು. ಈಗ ಅವರ ಡ್ರೈವರ್ಗಳ ಜೊತೆ ನೀವು ಕಾರಲ್ಲಿ ಓಡಾಡುವಾಗ ಮಾತಾಡಿ ನೀವು, ಅವ್ರು ಹೇಳ್ತಾರೆ ನಮ್ಮದು ಕಾಶ್ಮೀರನೇ ಬೇರೆ, ಭಾರತನೇ ಬೇರೆ, ನಾವು ಪ್ರತ್ಯೇಕವಾದ ರಾಷ್ಟ್ರ ಮಾಡಲಿಕ್ಕೆ ನಮ್ಮ ಹೋರಾಟ ನಮ್ಮದು ಅಂತ ಅವ್ರು ಹೇಳ್ತಾರೆ. ಒಬ್ಬ ಆರ್ಡಿನರಿ ಡ್ರೈವರ್. ಇನ್ನೊಬ್ಬ ಹೇಳ್ತಾನೆ, ನೀವೇನಾದರೂ ಇಲ್ಲಿ ಹಿಂದೂ ದೇವಸ್ಥಾನ ಕಟ್ಟಿಸಿದ್ದೇ ಆದರೆ ನಾವು ಅದಕ್ಕೆ ಬೆಂಕಿ ಹಚ್ತೀವಿ ಅಂತ ಹೇಳ್ತಾನೆ. ಇದೆಲ್ಲ ವಿಡಿಯೋಗಳಿದಾವೆ ನನ್ನ ಹತ್ರ. ನಾಳೆ ಯಾರಾದರೂ ಕೇಸ್ ಹಾಕಿದ ಸಂದರ್ಭದಲ್ಲಿ ನೀನು ಕೋಮದ್ವೇಷವನ್ನು ಹುಟ್ಟಾಕ್ತಾ ಇದೆಯಾ ಅಂತ ಹೇಳಿದಾಗ ನನಗೆ ದಾಖಲೆಗಳು ಬೇಕಲ್ಲ, ಆ ದಾಖಲೆನ ಇಟ್ಕೊಂಡು ನಾನು ತಮ್ಮೆದುರಿಗೆ ಮಾತಾಡ್ತಾ ಇರೋದು. ಅಲ್ಲಿ ಅವಾಮೆ ಕಾಶ್ಮೀರ್ ಅಂತೆಲ್ಲ ಪತ್ರಿಕೆಗಳಿದಾವಲ್ಲ, ಕಾಶ್ಮೀರ್ ಟೈಗರ್, ಅವಾಮೆ ಕಾಶ್ಮೀರ್ ಅಂತೆಲ್ಲ ಪತ್ರಿಕೆಗಳಿದಾವಲ್ಲಿ, ಸ್ಥಳೀಯ ಪತ್ರಿಕೆಗಳು. ಆ ಪತ್ರಿಕಾ ಕಚೇರಿಗೂ ಹೋಗಿ ಬಂದಿದ್ದೀನಿ ನಾನು. ಆ ಪತ್ರಿಕಾ ಕಾರ್ಯಾಲಯದಲ್ಲಿರುವಂಥ ಸಿಬ್ಬಂದಿಯಿಂದ ಹಿಡಿದು ಅದರ ಮಾಲೀಕನಿಂದ ಹಿಡಿದು ಎಲ್ಲರೂ ಕೂಡ ತಾವು ಭಾರತೀಯರು ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ಅಂಥ ಮನಸ್ಥಿತಿಯಲ್ಲಿರುವಂಥ ಜನ ಇದ್ದಾರೆ. ಇವರಿಗೆ ಭಾರತದ ಪ್ರವಾಸಿಗರು ಬೇಕು, ಭಾರತೀಯರ ದುಡ್ಡು ಬೇಕು, ಭಾರತೀಯರಿಗೆ ಟೋಪಿ ಹಾಕಬೇಕು. ಕೇಶರ ಅನ್ನೋ ಹೆಸರಿನಲ್ಲಿ ಸುಳ್ಳು ಕೇಶರ್ ಮಾರೋದು, ಶಿಲಾಜಿತ್ ಕೊಡ್ತೀನಂತ ಯಾವುದೋ ಕೆಪ್ಪ ಕೆಟ್ಟ ಕಾಡಿಗೆಯನ್ನು ಮಾರೋದು, ಒಳ್ಳೆ ಉಣ್ಣೆ ಶಾಲು ಅಂತೇಳಿ ಬೇರೆ ಇನ್ನೇನೋ ಮಾರೋದು, ಈ ರೀತಿಯಾಗಿ ಟೋಪಿ ಹಾಕ್ಕೊಂಡು ಓಡಾಡುವಂಥ ಜನರಿಂದ ತುಂಬಿರುವಂಥ ಕಾಶ್ಮೀರ ರಮ್ಯವಾಗಿದೆ, ದಿವ್ಯವಾಗಿದೆ, ರಮಣೀಯವಾಗಿದೆ, ಪ್ರಕೃತಿಯ ಸೊಬಗಿದೆ.
ಕಾಶ್ಯಪ ಋಷಿಗಳ ಬೀಡು ಎಲ್ಲ ನಿಜ. ಆದರೆ ಇಂಥ ಕಾಶ್ಮೀರವನ್ನು ನಾವು ಸಾಕಿ ಸಲುಹಬೇಕಾದಂಥ ಅಗತ್ಯತೆ ಇದೆಯಾ? ನಮ್ಮ ಮಕ್ಕಳಿಗೆ ಸ್ನೋ ನೋಡಬೇಕು, ಮಂಜುಗಡ್ಡೆ ನೋಡಬೇಕು, ಗ್ಲೇಷಿಯರ್ಗಳನ್ನು ನೋಡಬೇಕು ಅಂದ್ರೆ ನಾವು ಕಾಶ್ಮೀರಕ್ಕೆ ಹೋಗ್ಬೇಕಂತೇನಿಲ್ಲ. ನೀವು ಮನಾಲಿಗೆ ಹೋದ್ರೆ ಅದ್ಭುತವಾದಂಥ ರಮ್ಯವಾದಂಥ ಪ್ರಕೃತಿ ಸಿಗತ್ತೆ ನಿಮಗೆ. ಉತ್ತರಾಖಂಡ್ಗಿಂತ ಸುಂದರವಾಗಿರುವಂಥ ಜಾಗ ಬೇಕಂದ್ರೆ ನಿಮಗೆ ಸ್ವತಃ ಶಿವನ ಆವಾಸ ಸ್ಥಾನ ಅಂತ ನಿಮ್ಗೆ ನೋಡಿದ ತಕ್ಷಣ ಅನ್ಸತ್ತೆ, ಶಿವ ಇಲ್ಲಿಯೇ ವಾಸಿಸ್ತಾ ಇದ್ದಾನೆ ಅಂತ ನಿಮ್ಗೆ ಅನ್ಸತ್ತೆ. ನೀವು ಹೋಗಿ ನೋಡಿ, ಅಲ್ಲಿ ಹೋಗಿ ಆ ಕ್ಷಣದಲ್ಲಿ ನಿಮ್ಮನ್ನೇ ನೀವು ಮರೆಯದೆ ಹೋದರೆ, ನಿಮ್ಮನ್ನು ನೀವು ಅಲೌಕಿಕವಾದಂಥ ಜಗತ್ತಿಗೆ ನಿಮ್ಮ ಮಾನಸಿಕವಾಗಿ ಅನುಭೂತಿಯನ್ನು ಪಡೆಯದೆ ಹೋದರೆ ನನ್ನ ಹೆಸರೇ ಅಲ್ಲ. ಅಂಥ ಜಾಗಗಳು ಭಾರತದಲ್ಲಿದ್ದಾವೆ. ಕಾಶ್ಮೀರಕ್ಕೆ ಹೋಗಿ ನಾವು ಸ್ಕೀಯಿಂಗ್ ಮಾಡಬೇಕಾಗಿಲ್ಲ. ಅದಕ್ಕೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಹೋಗಲಿ. ನಮಗೆ ಬೇಕಾದಷ್ಟು ಅಂತ ನಿಸರ್ಗ ರಮಣೀಯವಾದಂಥ ಜಾಗಗಳಿದೆ. ಹಾಗಂತ ಕಾಶ್ಮೀರ ಬಿಟ್ಕೊಡ್ಬೇಕು ಅಂತ ಹೇಳಲ್ಲ. ಆದರೆ ಕಾಶ್ಮೀರವನ್ನು ಪೋಷಿಸುವಂಥ, ಅವರ ಉದರಾಭರಣ ಮಾಡುವಂಥ, ಅವರ ಟೋಪಿಗೆ ನಮ್ಮ ತಲೆಯನ್ನು ಕೊಡುವಂಥ, ನಮ್ಮ ಬದುಕನ್ನು ಅವರಿಗೆ ಎರವಲು ಕೊಡುವಂಥ, ನಮ್ಮ ಜೀವಕ್ಕೆ ಕುತ್ತು ತರುವಂಥ ಕೆಲಸ ನಾವು ಮಾಡಬೇಕಾ ಅನ್ನೋದು ಈಗ ಪ್ರಶ್ನೆ. ಒಂದು ಕರ್ನಾಟಕದಲ್ಲಿ ಈ ಒಂದು ವಾರದಲ್ಲಿ ಒಂದು ಲಕ್ಷ ಪ್ರವಾಸಿಗರು ತಮ್ಮ ಪ್ರವಾಸವನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಕಾಶ್ಮೀರದ. ಒಂದು ಲಕ್ಷ ಅಜಮಾಸು. ಒಂದೇ ದಿನದ ಬೆಳವಣಿಗೆ ಹೇಳ್ತಾ ಇರೋದು ನಾನು, ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆದಂಥ ಬೆಳವಣಿಗೆ ಹೇಳ್ತಾ ಇರೋದು. ಇನ್ನು ದೇಶದ ಬೇರೆ ಬೇರೆ ರಾಜ್ಯಗಳಿಂದ, ಅದರಲ್ಲೂ ಉತ್ತರ ಭಾರತೀಯರು ಯಾರು ಕಾಶ್ಮೀರಕ್ಕೆ ತೀರಾ ಹತ್ತಿರದಲ್ಲಿದ್ದಾರೆ, ಪಕ್ಕದಲ್ಲೇ ದಿಲ್ಲಿ ಇದೆ, ಕಾಶ್ಮೀರ್ ಗೇಟ್ ಅಂತ ಅಲ್ಲೇ ಬೋರ್ಡ್ ಇದೆ, ಅಲ್ಲಿಂದಲೇ ಶುರು ಆಗೋದು. ಉತ್ತರ ಭಾರತೀಯರು ಅತಿ ಹೆಚ್ಚು ಪ್ರವಾಸಿಗರು ಹೋಗೋದು ಅವರೇ ಅಲ್ಲಿಗೆ. ಅವರೆಲ್ಲ ಹೋಗೋದನ್ನು ನಿಲ್ಲಿಸ್ಬಿಟ್ರೆ ಅಲ್ಲಿ ಕಾಶ್ಮೀರಿ ಜನ ಏನು ಮಾಡ್ತಾರೆ ಅನ್ನೋದು ಪ್ರಶ್ನೆ. ಪಾಕಿಸ್ತಾನದ ಆಶಯವೂ ಅದೇ ಇದೆ. ಅದೊಂದು ನಾವು ಯಾವಾಗಲೂ ಗಮನಿಸಬೇಕು. ಒಂದು ವೇಳೆ ನಾವು ಇವ್ರನ್ನ ದುರ್ಬಲಗೊಳಿಸಿದರೆ ಬೇರೆಯವರು ಹೇಗೆ ಲಾಭ ಮಾಡ್ಕೋತಾರೆ? ಅವರ ಕೈಗೆ ಐದುನೂರು ರೂಪಾಯಿಗಳಿಗೆ ಕಲ್ಲನ್ನು ಕೊಡ್ತಾರೆ, ಫೈವ್ ಹಂಡ್ರೆಡ್ ರುಪೀಸ್. ನೀನು ಕಲ್ತೂರು ನಿನಗೆ ಐದುನೂರು ರೂಪಾಯಿ ಕೊಡ್ತೀನಿ. ಇವ್ರಿಗೆ ಉದ್ಯೋಗ ಇಲ್ಲ, ಹೌಸ್ ಬೋಟ್ಗಳು ನಡೀತಾ ಇಲ್ಲ, ಪ್ರವಾಸಿಗರು ಬರ್ತಾ ಇಲ್ಲ, ಟ್ಯಾಕ್ಸಿಗಳು ಓಡ್ತಾ ಇಲ್ಲ, ಹೋಟೆಲ್ಗಳಲ್ಲಿ ವ್ಯವಹಾರ ಇಲ್ಲ, ಮನೆಯಲ್ಲೆಲ್ಲ ರೋಗ ರುಜಿನಗಳಿಂದ ಆವೃತ ಆಗಿದೆ, ಬಡತನ ಕಿತ್ತು ತಿಂತಾ ಇದೆ. ಯಾರಿಗೆ ನೀನು ಕಲ್ಲು ಹೊಡಿ ಅಂತೀರ ಅವ್ರು ಕಲ್ಲು ಹೊಡಿಲಿಕ್ಕೆ ಸಿದ್ಧರಾಗ್ಬಿಡ್ತಾರೆ. ನೋಡಿ, ಇದು ಬೆಂಕಿಯಿಂದ ಬಾಣಲೆಗೆ ಅಂತವಲ್ಲ ಅಂಥ ಪರಿಸ್ಥಿತಿ ಇದು. ನಾನು ಫಸ್ಟ್ ಟೈಮು ಕಾಶ್ಮೀರಕ್ಕೆ ಹೋದ ಸಂದರ್ಭದ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನ ಕಥೆ ಹೇಳ್ತಾ ಇದ್ದೀನಿ. ಕಳೆದ ವರ್ಷವೂ ಹೋಗಿದ್ದೆ. ಹೋದ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಹೋಲ್ಡಿಂಗ್ ಹಾಕಿದ್ರಲ್ಲಿ. ನಾನು ಜಮ್ಮುದಿಂದ ಕಟ್ರಾಗೆ ಬಂದು, ಕಟ್ರಾದಿಂದ ವೈಷ್ಣೋದೇವಿ ಹೋಗಿ, ಅಲ್ಲಿಂದ ಪಟ್ನಿ ಟಾಪ್ ಹೋಗಿ, ಪಟ್ನಿ ಟಾಪಿಂದ Srinagar ಕ್ಕೆ ಬಂದೆ. ಬೈ ರೋಡ್ ಹೋಗಿದ್ದು. ನನ್ನ ಕ್ವಾಲಿಸ್ ಅವಾಗ ಗಾಡಿ, ಕ್ವಾಲಿಸ್ ಗಾಡಿಯಲ್ಲಿ ನಮ್ಮ ಡ್ರೈವರ್ ಜೊತೆ ಹೋಗ್ತಾ ಇದ್ದೀನಿ. ಹೋಗುವ ಸಂದರ್ಭದಲ್ಲಿ ದೊಡ್ಡ ಹೋಲ್ಡಿಂಗ್ ಹಾಕಿದ್ದಾರೆ. ಏನು ಅಂತಂದರೆ, ದೊಡ್ಡ ಒಬ್ಬ ಸೈನಿಕ ಒಬ್ಬ ಮುಸಲ್ಮಾನ ವೃದ್ಧನಿಗೆ ನೀರನ್ನು ಕುಡಿಸ್ತಾ ಇದ್ದಾನೆ. ಸೈನಿಕ ಮೇಲಿನ ನೀರು ಸುರಿತಾ ಇದ್ದಾನೆ, ಈತ ನೀರು ಕುಡಿತಾ ಇದ್ದಾನೆ. ಸೈನಿಕರು ನಿಮ್ಮ ಸೋದರರು ಅಂತ ಅದರ ಕೆಳಗಡೆ ಸ್ಲೋಗನ್.
ಇವರು ನಿಮ್ಮನ್ನು ಕಾಪಾಡಲಿಕ್ಕೆ ಬಂದವರು ಅಂತ ಒಂದು ಲೈನು. ಅಲ್ಲರಿ, ತಮ್ಮ ಜೀವದ ಹಂಗು ತೊರೆದು ಮಳೆ ಚಳಿ ಗಾಳಿಯನ್ನು ಲೆಕ್ಕಿಸದೆ ಸೈನಿಕರು ಇಡೀ ಬಾರ್ಡರ್ ತುಂಬ ಆವೃತಗೊಂಡಿದ್ದಾರೆ. ಕಾಶ್ಮೀರದ ಬಾರ್ಡರ್ ತುಂಬ ಅವರಲ್ಲಿ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಕಾಶ್ಮೀರದಲ್ಲಿ ಎಲ್ಲರೂ ನೆಮ್ಮದಿಯಿಂದ ನಿದ್ದೆ ಮಾಡ್ತಾರೆ. ಆದರೆ ಅಲ್ಲಿ ಯಾವ ನರೇಟಿವನ್ನು ಬಿಂಬಿಸಲಾಯಿತು ಆಗ್ತಾ ಇತ್ತು ಅಂತಂದರೆ, ಸೈನಿಕರು ನಿಮ್ಮ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ, ನಿಮ್ಮ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ನಿಮ್ಮ ಮಕ್ಕಳನ್ನು ಅಮಾಯಕವಾದಂಥ ಮಕ್ಕಳನ್ನ ಟೆರರಿಸ್ಟು ಅಂತ ಜೈಲಿಗೆ ಹಾಕ್ತಾ ಇದ್ದಾರೆ, ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಇಡೀ ಕಾಶ್ಮೀರದ ತುಂಬ ಸುದ್ದಿಯನ್ನು ಹರಡಿಸಲಾಯಿತು. ಅಲ್ಲಿಯ ಯುವಕರಿದಾರಲ್ಲ, ಯಾರ್ಯಾರು ಸೈನಿಕರು ಕಾಣಿಸ್ತಾರೋ ಒಬ್ಬರು ಒಬ್ಬಂಟಿಯಾಗಿ ಎಲ್ಲರೂ ಸಿಕ್ಕರೆ ಅವ್ರ ಮೇಲೆ ಕಲ್ಲು ತೂರಾಟ ಮಾಡ್ಲಿಕ್ಕೆ ಶುರು ಮಾಡಿದರು. ಸೈನಿಕ ಓಡಾಡೋದು ಕಷ್ಟ ಆಗೋಯ್ತು ಕಾಶ್ಮೀರದಲ್ಲಿ. ಹೇಳ್ Srinagar ದ ಕತೆ ಹೇಳ್ತಾ ಇರೋದು ನಾನು, ಜಮ್ಮುವಿಂದಲ್ಲ, ಕಾಶ್ಮೀರದ ಕಥೆಯನ್ನು ಹೇಳ್ತಾ ಇದ್ದೇನೆ. ಯಾವ ಸೈನಿಕರು ಇವರ ರಕ್ಷಣೆಗೆ ಬಂದಿದ್ದಾರೋ, ಕಾಶ್ಮೀರದ ಜನತೆಯ ರಕ್ಷಣೆಗೆ ಬಂದಿದ್ದಾರೋ, ಸರಹದ್ದನ್ನೇ ಕಾಯಲಿಕ್ಕೆ ಬಂದಿದ್ದಾರೋ ಅಂಥವ್ರನ್ನ ಅಲ್ಲಿಯ ಜನರೇ ಕಲ್ಲು ತೂರಾಟ ಮಾಡಿ ಅವರನ್ನು ಓಡಿಸುವ ಕೆಲಸ ಮಾಡ್ತಾ ಇದ್ರು. ಅದನ್ನು ಹೋಗಲಾಡಿಸಲಿಕ್ಕೆ ಮತ್ತು ಅವರು ನಿಮ್ಮ ಸೋದರರು ನಿಮ್ಮ ಒಳಿದ ಒಳತಿಗಾಗಿ ಬಂದಿದ್ದಾರೆ, ಆಪದ್ ಬಾಂಧವರು ಅಂತ ಹೇಳಿ ಎಲ್ಲ ಕಡೆ ಹೋಲ್ಡಿಂಗ್ ಹಾಕ್ಬೇಕಾದಂಥ ಪರಿಸ್ಥಿತಿ ಬಂದಿತ್ತು ಕಾಶ್ಮೀರದಲ್ಲಿ. ಕಾಶ್ಮೀರದಲ್ಲಿರುವಂಥ ವಿಲಕ್ಷಣ ಕಥೆಗಳನ್ನು ಒಂದು ಸಾವಿರ ನಾನು ನಿಮ್ಗೆ ಹೇಳಬಲ್ಲೆ. ಅಲ್ಲಿ ಯಾವ ರೀತಿ ನೆತ್ತರ ಹರಿದಿದೆ, ಏನೇನು ಘಟನೆಗಳಾಗಿದ್ದಾವೆ ಅಂತ ಪ್ರತಿ ದಿವಸ ಒಂದು ಸಂಚಿಕೆ ಮಾಡಿ ಹೇಳಬಹುದು. ಅಷ್ಟೊಂದು ಭೀಕರವಾದಂಥ, ಅಷ್ಟು ವಿಲಕ್ಷಣವಾದ, ಅಷ್ಟು ಬೀಭತ್ಸವಾದ, ಅಷ್ಟು ಯಾತನಾಮಯವಾದ ಕಥೆಗಳನ್ನು ನಾನು ಕೇಳ್ಕೊಂಡ್ಬಂದಿರುವಂಥ ಮನುಷ್ಯ. ಈಗ ಮತ್ತೆ ಸಂದರ್ಭ ಬಂದಿದೆ, ಈ ಕಾಶ್ಮೀರಕ್ಕೆ ನಾವು ಹೋಗಬೇಕಾ? ತಮ್ಮ ಅನಿಸಿಕೆಯನ್ನು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.